ನನಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಗಲತಿಯರ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ 1ನೇ ವಚನ. ಎಲೆ ಬುದ್ಧಿ ಇಲ್ಲದ ಗಲತಿಯವರೇ, ಯಾರು ನಿಮ್ಮನ್ನು ಮರಳುಗೊಳಿಸಿದರು? ಯೇಸು ಕ್ರಿಸ್ತನು ಶಿಲುಬೆ ಹಾಕಿಸಿಕೊಂಡವನಾಗಿ ನಿಮ್ಮ ಕಣ್ಣೆದುರಿಗೆ ವರ್ಣಿಸಲ್ಪಟ್ಟನಲ್ಲವೇ? ಒಂದು ಸಂಗತಿಯನ್ನು ಮಾತ್ರ ನಿಮ್ಮಿಂದ ತಿಳಿದುಕೊಳ್ಳಲು ಬೇಕೆಂದು, ನೀವು ದೇವರಾತ್ಮವನ್ನು ಹೊಂದಿದ್ದು ನೇಮ ನಿಷ್ಠೆಗಳಿಂದ ಅನುಸರಿಸಿದ್ದರಿಂದಲೇ, ಕೇಳಿ ನಂಬಿದ್ರಿಂದಲೇ? ಎರಡು ಪ್ರಶ್ನೆ ಆಗ್ತಾ ಇದ್ದಾನೆ ಇಲ್ಲಿ ಪೌಲನು. ನೇಮನಿಷ್ಠೆಗಳಿಂದ ನೀವು ಅನುಸರಿಸಿದಿಂದ, ನಂಬಿಕೆಯಿಂದಲ್ಲ. ನಂಬಿದ್ರೆ ತಾನೇ, ನಂಬಿದರೆ ನಿಮಗೆ ವಿಶ್ವಾಸ ಬರುತ್ತೆ. ಆದರೆ ನೇಮನಿಷ್ಠೆಗಳಿಂದ ಇದು ನಿಮಗೆ ಬಂದಿಲ್ಲ. ಯೇಸು ಕ್ರಿಸ್ತನ ರಕ್ತ ಸುರಿಸಿದನಲ್ಲ, ನಿಮ್ಮ ಕಣ್ಣೆದುರಿಗೆ ಗೊತ್ತಲ್ಲ ಸಿಲುಬೆ ಹಾಕಿದ್ದು, ಯೇಸು ಕ್ರಿಸ್ತನ ಸಿಲುಬೆ ಹಾಕಿಸಿಕೊಂಡಿದ್ದು ನಿಮ್ಗೆ ಗೊತ್ತಲ್ಲ. ಯಾರು ನಿಮಗೆ ಬುದ್ಧಿ ಇಲ್ಲದವರಾಗಿ ಮರಳುಗೊಳಿಸಿದ್ದಾರೆ ನಿಮ್ಮನ್ನು? ಯಾರು ನಿಮ್ಮನ್ನೇ ಮೋಸ ಮಾಡ್ತಾ ಇದ್ದಾರೆ? ಯಾರು ನಿಮಗೆ ವ್ಯರ್ಥದಿಂದ ನಿಮ್ಮನ್ನು ಮರಳುಗೊಳಿಸುತ್ತಿದ್ದಾರೆ? ನೀವು ಬುದ್ಧಿ ಇಲ್ಲದವರಾಗಿ ಇರಬಾರ್ದು. ನಿಮ್ಮ ಮನಸ್ಸು, ನಿಮ್ಮ ಆಲೋಚನೆಗಳನ್ನು ಯಾರು ಕೆಡಿಸ್ತಾ ಇದ್ದಾರೆ? ಸೈತಾನನು ಇದ್ದಾನೆ, ಶತ್ರುವಿದ್ದಾನೆ. ಆದರೆ ನಾವು ಎಲ್ಲ ವಿಷಯದಲ್ಲಿ ಜ್ಞಾನವಾಗಿ ಇರಬೇಕು. ಜ್ಞಾನವು ನಮಗೆ ಇದ್ದರೆ ನಾವು ಮುಂದಕ್ಕೆ ಹೋಗ್ತೀವಿ. ಇಷ್ಟು ಬುದ್ಧಿಯಿಲ್ಲದಾಗಿದ್ದೀರಾ? ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮಶಾಸ್ತ್ರದಲ್ಲಿ ಆನಂದ ಪಡೆಯುವನಾಗಿ ಹಗಲಿರುಳು ಯೇಸು ಕ್ರಿಸ್ತನನ್ನು ಧ್ಯಾನಿಸುತ್ತಿರು ಅಂತ ದಾವೀದ ಭಕ್ತನು ಹೇಳಿದ್ದಾನೆ. ದುಷ್ಟರ ಆಲೋಚನೆಯಲ್ಲಿ ನೀನು ಇರಬೇಡ. ಗಲತಿಯವರು, ಅವರಿಗೆ ಅಲ್ಲ ಈ ಪತ್ರಿಕೆ ಬರೆಯೋದು, ಯಾವತ್ ಪ್ರಪಂಚ ದೇಶಕ್ಕೆ ಆತ್ಮೀಯವಾಗಿ ಹೇಳ್ತಾ ಇದ್ದಾನೆ. ಈಗ ಎಲ್ಲರೂ ಹಾಗೆ ಇದ್ದಾರೆ. ಯಾರು ಯೇಸು ಕ್ರಿಸ್ತನ ನಂಬ್ತಾ ಇದ್ದಾರೆ? ಯೇಸು ಕ್ರಿಸ್ತನನ್ನು ಯಾರು ದೇವರು ಅಂತ ನಿರ್ಧರಿಸ್ಕೊಳ್ತಾ ಇದ್ದಾರೆ? ಸಂದೇಹ. ಯಾರು ಮಾತು ಕೇಳ್ತಾ ಇದ್ದಾರೆ ಗೊತ್ತಾ? ನಿಮ್ಮನ್ನು ಮರಳುಗೊಳಿಸುತ್ತಿದ್ದ ಯಾರು ನಿಮ್ಮನ್ನು ಮರಳುಗೊಳಿಸುತ್ತಿದ್ದಾರೆ? ನಿಮ್ಮ ಎದುರಿಗೆ ಸಿಲುಬೆಗೆ ಹಾಕಿಸ್ಕೊಂಡ್ನಲ್ಲ ಅವನು, ಸತ್ತು ಎದ್ದು ದೇವರ ಹೃದಯದಲ್ಲಿ ಕೂತ್ಕೊಂಡಿದ್ದಾನಲ್ಲ. ಒಂದು ಸಂಗತಿ ಮಾತ್ರವನ್ನು ನಿಮ್ಮಿಂದ ಕೇಳಿಕೊಳ್ಳುತ್ತಿದ್ದಾನೆ. ನೀವು ದೇವರಾತ್ಮನನ್ನು ಹೊಂದಿದ್ದು ನೇಮನಿಷ್ಠೆಗಳಿಂದನಾ, ಇಲ್ಲ ವಿಶ್ವಾಸದಿಂದನಾ, ನಂಬಿಕೆಯಿಂದನಾ? ಇಷ್ಟು ಬುದ್ಧಿ ಇಲ್ಲದಾಗಿದ್ದಾರ? ದೇವರ ಆತ್ಮಾನುಸಾರವಾಗಿ ಆರಂಭಿಸಿ ಈಗ ಬಹಿರಾಚಾರಗಳನ್ನು ಸಿದ್ಧಿಗೆ ಬರಬೇಕೆಂದು ಏಕೆ ನೀವು ಅನ್ಕೊಂತಾ ಇದ್ದೀರಾ? ನೀತಿವಂತನು ನಂಬಿಕೆಯಿಂದಲೇ ಬ್ರತುಕುವನು ಅಂತಂದು ಲೇಖನದಲ್ಲಿ ಬರೆದಿದೆಯಲ್ಲ. ನೀತಿವಂತನು ನಂಬಿಕೆಯಿಂದಲೇ ಬ್ರದುಕುತ್ತಾನೆ, ಬ್ರತುಕುವನು. ಆದರೆ ಕರ್ಮ ಮಾರ್ಗಕ್ಕೆ ನಂಬಿಕೆಯು ಆಧಾರವಲ್ಲ. ಕರ್ಮ ಕಾರ್ಯಕ್ಕೆ ನೀವು ನಂಬಿದರೆ ನಿಮಗೆ ಯಾರು ಅದು ನಿರೀಕ್ಷಣೆಗೆ ಬರಲ್ಲ. ಯೇಸು ಕ್ರಿಸ್ತನಿಗೆ ಕರ್ಮ ಕಾರ್ಯಕ್ಕೆ ನಂಬುತ್ತಾ ಇದ್ದೀರಾ, ದುಷ್ಟರ ಆಲೋಚನೆಯಾಗಿ ನಡೀತಾ ಇದ್ದೀರಾ, ಪಾಪದ ಮಾರ್ಗಗಳಲ್ಲಿ ನೀವು ನಡೀತಾ ಇದ್ದೀರಾ. ಧರ್ಮಶಾಸ್ತ್ರವನ್ನು ಅನುದಿನವೂ ಧ್ಯಾನಿಸು, ದಿವಾರಾತ್ರವೂ ಧ್ಯಾನಿಸು ಅಂತ ದೇವರು ಹೇಳಿದ್ದಾರಲ್ಲ, ಏಕೆ ಇಷ್ಟು ಬುದ್ಧಿಯುಳ್ಳವರಾಗಿ ನಡ್ಕೊತಾ ಇದ್ದೀರಾ ಅಂತ ನಮಗೆ ಲೇಖನಗಳು ಹೇಳ್ತಾ ಇದ್ದಾವೆ. ಎಷ್ಟು ಬಾಧೆಗಳನ್ನು ಅನುಭವಿಸುತ್ತಿದ್ದು ವ್ಯರ್ಥವಾಗಿ, ವ್ಯರ್ಥವು ವ್ಯರ್ಥವು ಎಂದು ಹೇಳಬೇಕನು. ದೇವರ ಆತ್ಮವನ್ನು ನಿಮಗೆ ಹೇರಾಳವಾಗಿ ಕೊಟ್ಟನಲ್ಲ, ದೇವರ ಆತ್ಮ ನಿಮಗೆ ಹೇರಾಳವಾಗಿ ಕೊಟ್ಟನಲ್ಲ, ಯಾಕೆ ನೀವು ಕ್ರಾಸ್ ಆಗ್ತಾ ಇದ್ದೀರಾ, ಚೇಂಜ್ ಆಗ್ತಾ ಇದ್ದೀರಾ? ನಿಮ್ಮ ಮೈಂಡ್ ಸೆಟ್ ಯಾಕೆ ಚೇಂಜ್ ಆಗ್ತಾ ಇದೆ? ನಿಯಮನಿಷ್ಠೆಗಳಿಂದ ನೀವು ಇದನ್ನು ಸಂಪಾದಿಸ್ಕೊಂಡಿಲ್ಲ. ಧರ್ಮಶಾಸ್ತ್ರ ಏನು ಸಂಪಾದಿಸ್ಕೊಳಕ್ಕಾಗಲ್ಲ. ಧರ್ಮಶಾಸ್ತ್ರ ಎಷ್ಟು ಮಾಡಿದರೂ ಇದೇ ರೂಲ್ಸ್ ಹೇಳುತ್ತೆ, ಇದು ಮಾಡು, ಇದು ಮಾಡು, ಇದು ಮಾಡು ಅಂತ. ಆದರೆ ದೇವರ ಕೃಪೆ ಇದೆ ನೋಡು. ದೇವರ ಕೃಪೆಯಲ್ಲಿ ನಂಬಿಕೆ ಇಟ್ಟರೆ, ಯೇಸು ಕ್ರಿಸ್ತನ ಸಿಲುಬೆ ಹಾಕಿಸ್ಕೊಂಡಲ್ಲ, ನಮಗೋಸ್ಕರ ರಕ್ತ ಸುರಿಸಿದನಲ್ಲ, ಪ್ರಾಣವನ್ನು ಕೊಟ್ಟಿದ್ದಾನಲ್ಲ, ಇನ್ನು ಪಾಪ ಇರುತ್ತೆ? ಸತ್ತವನ ಮೇಲೆ ಏನಾದರೂ ದೋಷ ಹಾಕ್ತಾರೆ? ಹಾಕಲ್ಲಲ್ಲ. ನಮಗೋಸ್ಕರ ಪ್ರಾಣವನ್ನು ಕೊಟ್ಟಿದ್ದಾನೆ, ನಮ್ಮನ್ನು ನೀತಿವಂತರಾಗಿ ಮಾಡೋದಕ್ಕೆ ಪ್ರಾಣವನ್ನು ಕೊಟ್ಟಿದ್ದಾನೆ. ನೋಡ್ರಿ, ಅಬ್ರಹಾಮನು ದೇವರನ್ನು ನಂಬಿದನು, ಆ ನಂಬಿಕೆಯೇ ಅವನನ್ನು ಲೆಕ್ಕಕ್ಕೆ ನೀತಿವಂತನೆಂದು ಎಣಿಸಲ್ಪಟ್ಟಿತು. ಅಬ್ರಹಾಮು ದೇವರನ್ನ ನಂಬಿದನು, ಆ ನೀತಿವಂತನೆಂದು ಎಣಿಸಲ್ಪಟ್ಟಿತು ಎಂಬುದಾಗಿ ಬರೆದಿದೆಯಲ್ಲ, ಬರೆದಿದೆಯಲ್ಲ. ಲೇಖನಗಳೆಲ್ಲ ನಮಗೆ ಎಲ್ಲ ಕೊಡ್ತಾ ಇದ್ದಾವೆ, ಹೇಳ್ಕೊಡ್ತಾ ಇದ್ದಾವಲ್ಲ. ತಿಳಿದುಕೊಳ್ಳ್ರಿ, ದೇವರು ಅನ್ಯಜನಗಳಿಗೆ ನಂಬಿಕೆ ನಿಮಿತ್ತವಾಗಿ ನೀತಿವಂತರೆಂದು ನಿರ್ಣಯಿಸಿದನು.
ಅಬ್ರಹಾಮನ ಮಕ್ಕಳೆಂದು ತಿಳಿದುಕೊಳ್ಳ್ರಿ. ನೀವು ನಂಬಿದರೆ ಅನ್ಯ ಜನಗಳಿಗೂ ನಂಬಿಕೆ ನಿಮಿತ್ತವಾಗಿ ನೀತಿವಂತರೆಂದು ನೇಮಿಸಿಕೊಟ್ಟನು. ಶಾಸ್ತ್ರವು ಮುಂಚೆ ಅಬ್ರಹಾಮನಿಗೆ ನಿನ್ನ ಮೂಲಕ ಎಲ್ಲ ಜನಾಂಗಗಳು ಆಶೀರ್ವಾದ ಉಂಟಾಗಬೇಕೆಂದು ಶುಭವಾರ್ತೆಯನ್ನು ತಿಳಿಸಿದನು. ದೇವರು ಏನು ಹೇಳಿದಾನೆ ಗೊತ್ತಾ? ಶಾಸ್ತ್ರವು ಏನು ಹೇಳಿದೆ ಗೊತ್ತಾ? ಅಬ್ರಹಾಮನು ನಿನ್ನ ಮೂಲಕ ಎಲ್ಲ ಜನಾಂಗಗಳಿಗೆ ಆಶೀರ್ವಾಗುವುದು ಅಂತಂದು ದೇವರು ಮುಂಚೆನೇ ಹೇಳಿದ ಸುವಾರ್ತೆ. ಎಲ್ಲೂ ಆದಿಕಾಂಡದಲ್ಲಿ ಹೇಳಿದ್ದಾನೆ. ನೋಹವು ಕಾಲದಲ್ಲಿ ಆದಮೇಲೆ ಅಬ್ರಹಾಮು ಕಾಲ, ಸ್ವಲ್ಪ ದಿನಕ್ಕೆ ಅಬ್ರಹಾಮನ ಕಾಲ ಬಂತು. ಅಬ್ರಹಾಮ್ ಕಾಲದಲ್ಲಿ ದೇವರು ಏನು ಹೇಳಿದಾನೆ ಅಂದರೆ, ಅಬ್ರಹಾಮನಿಗೆ ನಿನ್ನ ಮೂಲಕ ಎಲ್ಲ ಜನಾಂಗಗಳಿಗೂ ಆಶೀರ್ವಾದ ಉಂಟಾಗಬೇಕೆಂದು ಶುಭವಾರ್ತೆಯನ್ನು ಹೇಳಿದನು. ಅಬ್ರಹಾಮನೊಂದಿಗೆ ಸೌಭಾಗ್ಯವನ್ನು ಹೊಂದಿದವರು ನಾವು. ನಂಬಿದರೆ ಸಾಕಪ್ಪ, ಒಂದೇ ಒಂದು ನಂಬಿದರೆ ಸಾಕು. ಯೇಸು ಕ್ರಿಸ್ತನನ್ನು ನಂಬಬೇಕಂದ್ರೆ ನೀವು ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ನೀವು ತಿಳ್ಕೋಬೇಕು. ನಿಯಮನಿಷ್ಠೆಗಳಿಂದ ಆಧಾರಕೊಳ್ಳೋ ಮಾಡಿಕೊಳ್ಳೋದು ಎಲ್ಲ ಕೂಡ ಕೆಟ್ಟ ಚಾಳಿಗಳು, ದುರಾಚಾರಿಗಳು, ಎಲ್ಲ ವೇಸ್ಟ್ ಕಥೆಗಳು ಇರುತ್ತವೆ. ಅದಕ್ಕೆ ನಾವು ಶಾಪರಾಗಿದ್ದರೆ ಇದ್ದೇವೆ. ಧರ್ಮಗಳೊಂದಿಗೆ ಬರೆದಿದೆಯಲ್ಲ, ನಿತ್ಯವೂ ನಮಗೆ ಬೇಕೆಂದರೆ ಪ್ರತಿಯೊಬ್ಬನಿಗೆ ನಿತ್ಯತ್ವವು ಬೇಕು ಅಂದರೆ ಯೇಸು ಕ್ರಿಸ್ತನನ್ನು ನಂಬಬೇಕು. ನೀವು ಕರ್ಮ ಕಾರ್ಯಗಳಿಗೆ ಹೋಗಬೇಕು ಅಂದರೆ ದೇವರಿಲ್ಲದಂಗೆ ನೀವು ದೇವರನ್ನು ನಂಬಿದರೆ ಶಾಪಗ್ರಸ್ತರಾಗ್ತೀರ. ಧರ್ಮಶಾಸ್ತ್ರವು ಎಲ್ಲರಿಗೆ ಒಂದೇ ಹೇಳಿದೆ, ಎಲ್ಲರೂ ಕೂಡ ಪಾಪ ಮಾಡಿದ್ದಾರೆ, ಆದರೆ ಯೇಸು ಕ್ರಿಸ್ತ ನಮಗೋಸ್ಕರ ಪ್ರಾಣವನ್ನು ಕೊಟ್ಟಿದ್ದಾನೆ. ನಂಬಿದರೆ ಸಾಕು, ನಂಬಿದ್ರೇ ನೀತಿವಂತರೆಂದು ಎಣಿಸಲ್ಪಡುತ್ತದೆ. ಅಬ್ರಹಾಮನು ಹೆಂಗೆ ನೀತಿವಂತನೆಂದು ಎಣಿಸಲ್ಪಟ್ಟನೋ ನಾವು ಕೂಡ ಹಂಗೆ ನೀತಿವಂತರಾಗಿ ಎಣಿಸಲ್ಪಡ್ತೀವಿ. ಪ್ರಾರ್ಥನೆ ಮಾಡ್ಕೊಳ್ಳಿ. ತಂದೆ, ನಂಬಿದರೆ ಸಾಕಪ್ಪ, ನಮ್ಮ ಶಾಪಗ್ರಸ್ತದಿಂದ ತೆಗೆದು ಹಾಕಿದೀಯ, ಜೀವವೂ ಕೊಟ್ಟಿದೀಯ. ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.